ಉತ್ತರ ಪ್ರದೇಶದ ಗಂಗಾ ನದಿಯ ದಡದಲ್ಲಿರುವ ವಾರಣಾಸಿಯು ಭಾರತದ ಅತ್ಯಂತ ಪವಿತ್ರ ನಗರಗಳಲ್ಲಿ ಒಂದಾಗಿದೆ. ವಾರಣಾಸಿಯಲ್ಲಿ ವಾಸಿಸಲು ಮಾತ್ರವಲ್ಲ, ವಿವಿಧ ಸ್ಥಳಗಳಿಂದ ಜನರು ಇಲ್ಲಿಗೆ ಸಾಯಲು ಬರುತ್ತಾರೆ. ಹೌದು, ವಾರಣಾಸಿಯಲ್ಲಿ ಸಾಯುವುದರಿಂದ ಮೋಕ್ಷ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ವಾರಣಾಸಿಯಲ್ಲಿ ಸಾವಿನ ಬಗ್ಗೆ ಮಾತನಾಡುವಾಗ ಶವಸಂಸ್ಕಾರಕ್ಕೆ ಪ್ರಸಿದ್ಧವಾದ ಘಾಟ್ ಮಣಿಕರ್ಣಿಕಾ ಘಾಟ್ ಆಗಿದೆ. ಮಣಿಕರ್ಣಿಕಾ ಘಾಟ್ ಪೌರಾಣಿಕ ಕಾಶಿ ನಗರಿಯ ಅತ್ಯಂತ ಪವಿತ್ರ ಘಾಟ್ಗಳಲ್ಲಿ ಒಂದಾಗಿದೆ. ಶತಮಾನಗಳಿಂದಲೂ ಹಿಂದೂ ಶವಸಂಸ್ಕಾರ ನಿರ್ವಹಿಸುತ್ತಿರುವ ಮಹಾಸ್ಮಶಾನ ಇದಾಗಿದೆ. ಮಣಿಕರ್ಣಿಕಾ ಘಾಟ್ನಲ್ಲಿ ಅಂತಿಮ ವಿಧಿಗಳನ್ನು ಮಾಡುವುದರಿಂದ ಆತ್ಮಗಳಿಗೆ ಮೋಕ್ಷ ಹಾಗೂ ಜನನ ಮತ್ತು ಮರಣದ ಚಕ್ರದಿಂದ ವಿಮೋಚನೆಯನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಮಣಿಕರ್ಣಿಕಾ ಘಾಟ್ ಪ್ರಸಿದ್ಧ ಕಾಶಿ ವಿಶ್ವನಾಥ ದೇವಾಲಯದ ಸಮೀಪದಲ್ಲಿದೆ. 5ನೇ ಶತಮಾನದ ಗುಪ್ತರ ಕಾಲದಲ್ಲಿ ಮಣಿಕರ್ಣಿಕಾ ಘಾಟ್ ಬಗ್ಗೆ ಉಲ್ಲೇಖವಿದೆ. ಇದರ ಕಲ್ಲಿನ ಮೆಟ್ಟಿಲುಗಳನ್ನು 1303ರಲ್ಲಿ ನಿರ್ಮಿಸಲಾಗಿದೆ ಮತ್ತು ಬಾಜಿರಾವ್ ಪೇಶ್ವೆ 1730ರಲ್ಲಿ ಪುನರ್ನಿರ್ಮಿಸಲು ಸಹಾಯ ಮಾಡಿದರು. ಇಂದೋರ್ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು 1791ರಲ್ಲಿ ಸಂಪೂರ್ಣ ಘಾಟನ್ನು ಪೂರ್ಣ ನವೀಕರಿಸಿದರು ಎಂದು ಹೇಳಲಾಗುತ್ತದೆ. ಈ ಘಾಟ್ನಲ್ಲಿ ಮಣಿಕರ್ಣಿಕಾ ಕುಂಡ್ ಎಂದು ಕರೆಯಲ್ಪಡುವ ಪುಷ್ಕರಣಿ ಇದೆ. ಭಗವಂತ ವಿಷ್ಣು ಈ ಕೊಳವನ್ನು ನಿರ್ಮಿಸಿದ್ದಾನೆ ಎಂದು ನಂಬಲಾಗಿದೆ. ಗಂಗಾ ನದಿ ಹರಿಯುವ ಮೊದಲು ಈ ಕುಂಡ ಇತ್ತು ಎಂದು ಪುರಾಣ ಹೇಳುತ್ತದೆ. ವಾರಣಾಸಿಯಲ್ಲಿರುವ ಎಲ್ಲ ಘಾಟ್ಗಳಂತೆ ಮಣಿಕರ್ಣಿಕಾ ಘಾಟ್ಗೆ ಆಸಕ್ತಿದಾಯಕ ಪೌರಾಣಿಕ ಕಥೆಗಳಿವೆ. ಶಿವ ಶಿವೆಯರ ಕರ್ಣಕುಂಡಲಗಳು ಇಲ್ಲಿ ಬಿದ್ದಿದ್ದವೆಂದು ಪ್ರತೀತಿ ಇದೆ. ಹಾಗೆಯೇ 51 ಶಕ್ತಿಪೀಠಗಳಲ್ಲಿ ಇದು ಒಂದೆಂದು ಪರಿಗಣಿಸಲಾಗಿದೆ. ಮಣಿಕರ್ಣಿಕಾದ ಶಕ್ತಿಪೀಠವನ್ನು ವಿಶಾಲಾಕ್ಷಿ ಮಣಿಕರ್ಣಿ ಎಂದು ಕರೆಯಲಾಗುತ್ತದೆ. ಮಣಿಕರ್ಣಿಕಾ ಘಾಟ್ನಲ್ಲಿ ಜನರು ಸಾವನ್ನು ಸಂಭ್ರಮಿಸುತ್ತಾರೆ. ಅನೇಕ ಜನರು ಘಾಟನ್ನು ಸ್ವರ್ಗದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ. ಕಾಶಿಯಲ್ಲಿ ಸಾಯುವವರ ಕಿವಿಯಲ್ಲಿ ಸ್ವತಃ ಶಿವನೇ ತಾರಕ ಮಂತ್ರ ಪಠಿಸುತ್ತಾನೆ ಎಂಬ ಪ್ರತೀತಿ ಇದೆ.
Doms ಎಂದು ಕರೆಯಲ್ಪಡುವ ಸ್ಮಶಾನದ ರಾಜ ಇಲ್ಲಿನ ಮೃತದೇಹವನ್ನು ನೋಡಿಕೊಳ್ಳುತ್ತಾರೆ. ಡೋಮ್ ರಾಜ ಅವರ ಕುಟುಂಬವು ಮಣಿಕರ್ಣಿಕಾ ಮತ್ತು ಹರಿಶ್ಚಂದ್ರ ಘಾಟ್ಗಳಲ್ಲಿ ಸುಡುವ ಶವಗಳ ನಡುವೆ ವಾಸಿಸುತ್ತಿದೆ. ಈ ಘಾಟ್ಗಳಲ್ಲಿ ಡೋಮ್ ಸಮುದಾಯದ ಜನರು ಮಾತ್ರ ಅಂತಿಮ ವಿಧಿಗಳನ್ನು ಮಾಡುತ್ತಾರೆ. ಡೋಮ್ ರಾಜನ ಕುಲದವರು ಚಿತೆಗೆ ಅಗ್ನಿಸ್ಪರ್ಶ ಮಾಡಿದರೆ ಸತ್ತವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಬಲವಾಗಿದೆ. ಶಿವನನ್ನು ಸ್ಮಶಾನದ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ವಿಪರ್ಯಾಸವೆಂದರೆ ಸ್ಮಶಾನವನ್ನು ನೋಡಿಕೊಳ್ಳುವ, ಕಾಯುವ ಡೋಮ್ ಸಮುದಾಯದ ಶಾಪಗ್ರಸ್ತ ಬುಡಕಟ್ಟು ಸಮುದಾಯದವರಿಗೆ ಪ್ರಸಿದ್ಧ ಕಾಶಿ ವಿಶ್ವನಾಥ ದೇವಾಲಯದೊಳಗೆ ಪ್ರವೇಶವಿಲ್ಲ. ಡೋಮ್ಗಳು ಸ್ಮಶಾನ ಪಾಲಕರು ಮತ್ತು ಚಿತಾಗಾರಗಳನ್ನು ಬೆಳಗಿಸುವ ಅಗ್ನಿಯನ್ನು ಕಾಯುವವರು. ಅವರು ಅನಾದಿ ಕಾಲದಿಂದಲೂ ಸ್ಮಶಾನದ ಭೂಮಿಯಲ್ಲಿ ಪವಿತ್ರ ಅಗ್ನಿಯನ್ನು ಆರಿಸದೆ ಸಂರಕ್ಷಿಸಿದ್ದಾರೆ. ಅಂತ್ಯಕ್ರಿಯೆಯ ಚಿತಾಗಾರಕ್ಕೆ ಬೇಕಾದ 5 ಮರದ ದಿಮ್ಮಿಗಳ ಸೆಟ್ಟನ್ನು ಡೋಮ್ರಾಜ ಒದಗಿಸುತ್ತಾನೆ. ಶವವನ್ನು ಸುಡುವ ಮೊದಲು ಗಂಗಾ ನದಿಯಲ್ಲಿ ಶುದ್ಧೀಕರಿಸಿದ ನಂತರ ಅದರ ಮೇಲೆ ಬೆಣ್ಣೆ ಅಥವಾ ತುಪ್ಪವನ್ನು ಹಾಕಲಾಗುತ್ತದೆ ಮತ್ತು ಮರದ ದಿಮ್ಮಿಗಳ ರಾಶಿಯ ಮೇಲೆ ಸುಡಲಾಗುತ್ತದೆ. ಸಾಂದರ್ಭಿಕವಾಗಿ ಶವಗಳು ಬಂದರೂ ಅವುಗಳನ್ನು ಸುಡುವಂತಿಲ್ಲ. ಅಕಾಲ ಮೃತ್ಯು, ಅಕಾಲಿಕ ಅಥವಾ ಅಪೂರ್ಣ ಮರಣವನ್ನು ಹೊಂದಿದವರು, ತಮ್ಮ ಪ್ರಾಣವನ್ನು ತೆಗೆದುಕೊಂಡವರು, ಗರ್ಭಿಣಿಯರು, 2 ವರ್ಷದ ಒಳಗಿರುವ ಮಕ್ಕಳು, ಹಾವು ಕಡಿತದಿಂದ ಸತ್ತವರು ಮತ್ತು ಕುಷ್ಠರೋಗಿಗಳನ್ನು ಈ ಘಾಟ್ನಲ್ಲಿ ಸುಡುವಂತಿಲ್ಲ. ಏಕೆಂದರೆ ಅವರ ಆತ್ಮವು ಮುಕ್ತರಾಗಲು ಇನ್ನೂ ಸಿದ್ಧವಾಗಿಲ್ಲ ಎಂಬ ನಂಬಿಕೆಯಿಂದ. ಶವಸಂಸ್ಕಾರದ ಚಿತಾಗಾರದಿಂದ ಹೊರತೆಗೆಯಲಾಗುವ ಸುಡುವ ಕಟ್ಟಿಗೆಯಿಂದಲೇ ಡೋಮ್ರಾಜನ ಅಡುಗೆ ಮನೆಯ ಒಲೆಯೂ ಹೊತ್ತುತ್ತದೆ. ಮಣಿಕರ್ಣಿಕಾ ಘಾಟ್ನಲ್ಲಿ ನಾಗಾಸಾಧುಗಳು, ಅಘೋರಿಗಳು ಹೋಳಿಯನ್ನು ಶವಸಂಸ್ಕಾರದ ಚಿತಾಭಸ್ಮದಿಂದ ಮತ್ತು ಕೆಂಪು ಗುಲಾಲ್ನಿಂದ ಚಿತೆಯ ನಡುವೆ ಆಡುತ್ತಾರೆ. ಕಾಶಿಯಲ್ಲಿ ಮರಣ ಹೊಂದಿದರೆ ಮುಕ್ತಿ ಸಿಗುತ್ತದಂತೆ. ಕಾಶ್ಯಂ ಮರಣಂ ಮುಕ್ತಿ ಎಂಬ ಉಕ್ತಿ ಹಿಂದೂಗಳ ಅನಾದಿ ಕಾಲದ ನಂಬಿಕೆ. ಪ್ರಾಚೀನ ಮಣಿಕರ್ಣಿಕಾ ಘಾಟ್ನ ಸುತ್ತ ಕಾಶಿಯ ಪಶ್ಚಿಮ ಹಾಗೂ ಪೂರ್ವ ನದಿಗಳ ತಟದ ನಡುವೆ ಗಂಗೆ ಅವಿರತವಾಗಿ ಪಾಪನಾಶಿನಿಯಾಗಿ ಹರಿಯುತ್ತಲೇ ಇದ್ದಾಳೆ. ಧನ್ಯವಾದ Shringapriya.